Hi hello friends, welcome to Tanusandesh recipes channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನಾನು ಗೌರಿ ಮೀನಿನ ರವಾ ಫ್ರೈನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಫಿಶ್ ಪ್ರಿಯರಿದ್ದೀರೋ ದಯಮಾಡಿ ಇದನ್ನು ಒಮ್ಮೆ ಮನೇಲಿ ಮಾಡ್ಕೊತೀನಿ. ತುಂಬಾ ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅನ್ನೋ ಆಗಿರುತ್ತೆ. ಡಿಫ್ರೆಂಟ್ ಆಗಿರುವಂಥ ಫಿಶ್ಗಳಲ್ಲಿ ಕೂಡ ನೀವು ನಾನು ತೋರಿಸ್ತಾ ಇರೋ ರೆಸಿಪಿನ ಮಾಡ್ಬೋದು. ಇಲ್ಲಿ ಮೊದಲಿಗೆ 1 kg ಆಗೋಷ್ಟು ಫಿಶ್ಗೆ ನಾನು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಕಿವುಚ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಶುಂಠಿಯನ್ನು ಕೂಡ ಜಜ್ಜಿ ಇದಕ್ಕೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಹಾಗೆ 1 ಟೀ ಸ್ಪೂನ್ ಆಗೋಷ್ಟು ಧನಿಯಾ, ಹಾಗೆ ಸ್ವಲ್ಪ ಅರಿಶಿಣನ ಮಿಕ್ಸ್ ಮಾಡಿಕೊಂಡು ನಾವು ಫ್ರೈನ ಮಾಡ್ತೀವಿ. ಮನೆಯಲ್ಲಿ ನಾವು ಇದೇ ಥರ ಮಾಡ್ಕೊಳ್ಳೋದು ತುಂಬ ಟೇಸ್ಟಾಗಿರುತ್ತೆ. ನೀವು ಬೇಕಿದ್ದರೆ ಬೇರೆ ಫಿಶಲ್ಲೂ ಕೂಡ ಇದನ್ನು ಟ್ರೈ ಮಾಡ್ಬೋದು, ತುಂಬ ಟೇಸ್ಟಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಖಾರ ಚೆನ್ನಾಗಿ ರೆಡಿ ಆದಮೇಲೆ ನಾವು ಯಾವ ಮೀನನ್ನು ತೊಗೊಂಡಿರ್ತೀವಲ್ವ ಅದಕ್ಕೆ ನೀಟಾಗಿ ನಾವು ಈ ಥರ ಖಾರನ ಹಚ್ಚಬೇಕಾಗತ್ತೆ. ಇವತ್ತು ನಾನು ಮಾಡ್ತಾ ಇರೋದು ಗೌರಿ ಮೀನು. ನೀವು ಬೇಕಿದ್ದರೆ ಬಂಗಡ ಮೀನಾಗಿರ್ಬೋದು, ಬೇರೆ ಬೇರೆ ಮೀನನ್ನು ಕೂಡ ತಗೊಂಡು ಈ ಥರ ಚೆನ್ನಾಗಿ ಖಾರನ ಅಪ್ಲೈ ಮಾಡಿ 1-2 ಅವರ್ ಆದರೂ ಬಿಡಬೇಕಾಗತ್ತೆ. ಈ ಖಾರ ಹಚ್ಬಿಟ್ಟು ಎಷ್ಟು ಟೈಮ್ ಬಿಡ್ತೀರಲ್ವ ಅಷ್ಟು ಟೇಸ್ಟಾಗಿ ನಮ್ಮ ಫ್ರೈ ಅನ್ನೋದು ಬರುತ್ತೆ. ನೋಡಿದ್ರಲ್ವ, 1-2 ಅವರ್ ಆಗಿದೆ. ಇವಾಗ ನಾವು ರವಾ ಫ್ರೈನ ಮಾಡೋಣ. ಇಲ್ಲಿ ರವಾ ಹಾಕ್ಕೊಂಡು ನಾವು ಸಣ್ಣ ರವಾ ತೊಗೊಂಡಿದ್ದೀನಿ. ತವೆ ಮೇಲೆ ಎರಡು ಕಡೆ ಫಿಶನ್ನು ಹೊರಳಾಡಿಸಿ ಇಲ್ಲಿ ತವೆ ಮೇಲೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ನಾವು ಫ್ರೈಯನ್ನು ಮಾಡ್ತಾಯಿದ್ದೀನಿ. ಒಂದು ಸೈಡು ಚೆನ್ನಾಗಿ ಬೆಂದಾದಮೇಲೆ ಈ ಥರ ತಿರುಗಿಸ್ಕೊಂಡು ಹಾಕೋಬೇಕು. ಎರಡು ಕಡೆಯೂ ಚೆನ್ನಾಗಿ ಫಿಶ್ ಅನ್ನೋದು ಬೇಯಬೇಕು. ಅಲ್ಲಿವರೆಗೆ ಇದೇ ಥರ ಸೈಡಲ್ಲಿ ಎಣ್ಣೆ ಹಾಕಿ ತಿರುಗಿಸ್ಕೊಳ್ತಾ ಇರಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ನಮ್ಮ ಗೌರಿ ಮೀನಿನ ರವಾ ಫ್ರೈ ಅನ್ನೋದು ರೆಡಿ ಆಗುತ್ತೆ. ಇದೇ ಥರ ಬೇರೆ ಬೇರೆ ಫಿಶನ್ನು ಕೂಡ ಹಾಕ್ಕೊಂಡು ನೀವು ರವಾ ಫ್ರೈನ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಫಿಶ್ ಫ್ರೈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.